ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಶೇಷಾದ್ರಿಪುರಂ ಬೆಂಗಳೂರು. ಈ ಆವರಣದಲ್ಲಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಮಹಿಳಾ ವಿಭಾಗದ ಉದ್ಘಾಟನೆಯನ್ನು ದಿನಾಂಕ ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಶುಕ್ರವಾರ ಬೆಳಿಗ್ಗೆ ವಿಶ್ವಕರ್ಮ ಪೂಜೆಯ ಮೂಲಕ ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಹಿಳಾ ಮುಖಂಡರು ಹಾಗೂ ಸಮಾಜದ ಮುಖಂಡರು ಆಗಮಿಸಿದ್ದರು. ಮುಖ್ಯವಾಗಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ಈಶ್ವರಚಾರ್ ರವರು, ಗೌರವಾಧ್ಯಕ್ಷರಾದ ಉಮೇಶ್ ರವರು, ಕಾರ್ಯಾಧ್ಯಕ್ಷರಾದ ಬಹುಪತ್ತಾರವರು, ಪ್ರಧಾನ ಕಾರ್ಯದರ್ಶಿಯವರಾದ ಶರತ್ ಚಂದ್ರರವರು, ಸಹ ಕಾರ್ಯದರ್ಶಿಯಾದ ಚಂದ್ರಶೇಖರ ಚಾರಿರವರು, ಸಂಘಟನಾ ಕಾರ್ಯದರ್ಶಿಯಾದ ನಾಗರಾಜ ಚಾರಿರವರು ಭಾಗವಹಿಸಿದ್ದರು. ಹಾಗೆಯೇ ಮೈಸೂರು ಜಿಲ್ಲೆಯಿಂದ ಚುನಾಯಿತರಾದ ಶ್ರೀಮಾನ್ ರೇವಣ್ಣರವರು, ನಿರ್ದೇಶಕರು ಹಾಗೂ ಉಪಾಧ್ಯಕ್ಷರು ಹಾಗೂ ಮಹಿಳಾ ಅಭ್ಯರ್ಥಿಯಾದ ಸವಿತಾ ಶಾಸ್ತ್ರಿ, ನಿರ್ದೇಶಕರು ಹಾಗೂ ಸಂಘಟನಾ ಕಾರ್ಯದರ್ಶಿ ಮಂಡ್ಯ ಜಿಲ್ಲೆಯಿಂದ ರಾಧಾ ರಮೇಶ್ ರವರು, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸುಬ್ಬಲಕ್ಷ್ಮೀರವರು, ನೆಲಮಂಗಲ ತಾಲೂಕಿನಿಂದ ಶ್ರೀಮತಿ ಜಯಂತಿರವರು ಆಗಮಿಸಿದ್ದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ಈಶ್ವರಚಾರ್ ರವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸಮಾಜದಲ್ಲಿ ಅಪಾರ ಸೇವೆಯನ್ನು ಸಲ್ಲಿಸಿ ಸಮಾಜದ ಅಭಿವೃದ್ಧಿಯಲ್ಲಿ ಕೈಜೋಡಿಸಿದ ಹಲವಾರು ಮಹಿಳೆಯರು ಆಗಮಿಸಿದ್ದರು. ಮುಖ್ಯವಾಗಿ ಶ್ರೀಮತಿ ಗಾಯತ್ರಿ ಅಮ್ಮ, ಶ್ರೀಮತಿ ಅಂಬಾಮಣಿ, ಶ್ರೀಮತಿ ಕಾತ್ಯಾಯಿನಿ ರವೀಂದ್ರ, ಶ್ರೀಮತಿ ನಾಗರತ್ನ, ಶ್ರೀಮತಿ ಕೃಷ್ಣವೇಣಿರವರು ಆಗಮಿಸಿದ್ದರು. ಇವರಿಗೆ ಮಹಿಳಾ ವಿಭಾಗದ ವತಿಯಿಂದ ಡಾಕ್ಟರ್ ಕೆಎನ್ ಗೀತಾ ಗೌರವಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಶ್ರೀಮತಿ ಶೋಭಾ, ಕಾರ್ಯಾಧ್ಯಕ್ಷರು ಶ್ರೀಮತಿ ಕೃಷ್ಣವೇಣಿ ರವರಿಗೆ ಸನ್ಮಾನಿಸಲಾಯಿತು. ಸನ್ಮಾನಿತರ ಪರವಾಗಿ ಶ್ರೀಮತಿ ಅಂಬಾಮಣಿ, ಶ್ರೀಮತಿ ಕಾತ್ಯಾಯಿನಿ ರವೀಂದ್ರರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಹಲವಾರು ಸಮಾಜದ ಮುಖಂಡರು ಹಾಗೂ ಮಹಿಳಾ ಮುಖಂಡರು ಆಗಮಿಸಿ ಸಭೆಗೆ ಶುಭಾಶಯಗಳನ್ನು ತಿಳಿಸಿದರು. ಕಾರ್ಯಕ್ರಮದ ನಂತರ ವಂದನಾರ್ಪಣೆಯನ್ನು ಮಹಿಳಾ ವಿಭಾಗದ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀಮತಿ ಶೋಭಾ ನಟರಾಜ್ರವರು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಮಹಿಳಾ ವಿಭಾಗದ ಸದಸ್ಯರಿಗೆ ಘೋಷಣಾ ಪತ್ರವನ್ನು ವಿತರಿಸಲಾಯಿತು.
ತಾಯಿ ಕಾಳಿಕಾದೇವಿಯನ್ನು ನನ್ನ ಚರಣ ಕಮಲದಲ್ಲಿ ಸ್ಮರಿಸುತ್ತಾ ಇವತ್ತಿನ ಒಂದು ಕಾರ್ಯಕ್ರಮ ಅದು ಶುಕ್ರದ ಶುಕ್ರವಾರ ದಿವಸ ತಾವೆಲ್ಲ ಹಮ್ಮಿಕೊಂಡಿದ್ದು ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಯಾಕೆಂದರೆ ಒಳ್ಳೆಯ ದಿನ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮಗೆ ಭಾಳ ಸಂತೋಷ ಆಗ್ತಾ ಇದೆ ಅಂತ ಅಧ್ಯಕ್ಷರು ಹೇಳಿದ್ದಾರೆ, ನಾನು ಹೇಳ್ತಾ ಇದ್ದೀನಿ. ಈಗಾಗಲೇ ಅಧ್ಯಕ್ಷರೆಲ್ಲ ಪದಾಧಿಕಾರಿಗಳನ್ನ ಡಿಕ್ಲೇರ್ ಮಾಡಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ವೇದಿಕೆ ಮೇಲಿರುವಂಥ ಮತ್ತೆ ನಾನು ಅವ್ರನ್ನ ರಿಪೀಟಾಗಿ ಮಾಡಲಾದೆ. ಆ ವಿಶೇಷವಾಗಿ ನಮ್ಮ ಶೋಭಾ ಅಧ್ಯಕ್ಷರು, ಅವರು ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಅರ್ಪಿಸುತ್ತಾ, ತಾವೆಲ್ಲ ಆಗಮಿಸಿರಲ್ಲ ತಮಗೂ ಕೂಡ ನಾನು ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಒಂದು ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಯಾವಾಗಲೂ ಒಂದು ಎರಡು ತಿಂಗಳ ಡಿಲೇ ಆಯಿತು ಅಷ್ಟೇ ಬಿಟ್ಟು ಮುಂಚೆ ನಮ್ಮ ಮಂಜಮ್ಮರು ಅಂತ ಇದ್ದರು, ಮಹಿಳಾ ಅಧ್ಯಕ್ಷರಿದ್ದರು. ತುಂಬ ಅದ್ಭುತವಾಗಿ ಅವರು ಕಾರ್ಯವನ್ನು ಮಾಡ್ತಾಯಿದ್ರು. ಅವ್ರ ಜೊತೆ ಕೂಡ ನಾವು ಕೆಲಸವನ್ನು ಮಾಡಿದ್ದೀವಿ ರಾಜ್ಯದಲ್ಲಿ ಎಲ್ಲ. ಒಂದು ನಮ್ಮ ಜೊತೆ ಕೂಡ ಆ ಇಳಿ ವಯಸ್ಸಿನಲ್ಲಿ ಕೂಡ ನಮ್ಮ ಜೊತೆ ಬರ್ತಾರೆ. ಅಂದರೆ ಅರ್ಥಾತ್ ನಮಗೆ ಮಾಡಬೇಕು ಅನ್ನೋ ಮನಸ್ಸು ಬರಬೇಕು. ನಾವು ಏನಾದರೂ ಸಮಾಜಕ್ಕೆ ನಾವು ಸಹಾಯ ಮಾಡೋದು ಬೇಡ, ಅಟ್ಲೀಸ್ಟ್ ನಾವು ಪ್ರೆಸೆನ್ಸ್ ಇದ್ದರೆ ಮಾತ್ರ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲರೂ ಯಾಕಂದರೆ ತಮ್ಮಲ್ಲಿ ತಮ್ಮ ಶಕ್ತಿ ಎಷ್ಟಿದೆ ಅಂತ ನಾವು ಹೇಳಲಿಕ್ಕೆ, ಇವತ್ತು ಜಗತ್ತೇ ಶಕ್ತಿ ಅಂದರೆ ಸ್ತ್ರೀ ಬಗ್ಗೆ ಮಾತಾಡಲಿಕ್ಕೆ ಒಂದಿದು ನಮಗೆ ಮಾತು. ಯಾಕಂದರೆ ಇಡೀ ಸ್ತ್ರೀ ಸ್ವರೂಪನೇ ಶಕ್ತಿ ಅಂತ ಹೇಳ್ತಾರೆ. ಎಲ್ಲವೂ ದೇವರಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಇವತ್ತು ತಮ್ಮ ಒಂದು ಇವತ್ತು ನಾವು ಈ ನಮ್ಮ ಸಮಾಜ ನೀವೆಲ್ಲ ಮಾ ಏನೋ ಮಾತ್ರೆಯರು ಬಂದರೆ ನಿಜವಾಗ್ಲೂ ನಮಗೆ ಒಂದು ಹೊಸ ಚೈತನ್ಯ ಕೊಡುತ್ತಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮ್ಮೆಲ್ಲರಿಗೂ ಒಂದು ಶುಭ ದಿನ ಅಂತಲೇ ಹೇಳ್ಬೋದು. ಈ ಹಿಂದೆಗಡೆ ನಮ್ಮ ಸಮಾಜದಲ್ಲಿ ಮಹಿಳಾ ವಿಭಾಗ ಭಾಳ ಚೆನ್ನಾಗಿತ್ತು. ಭಾಳ ಚೆನ್ನಾಗಿತ್ತು ಅಂದರೆ ಅದನ್ನು ಮತ್ತೆ ನಮ್ಮ ಇಲ್ಲಿ ಇದ್ದಾರೆ ಹಿರಿಕರು ಅದರ ಬಗ್ಗೆ ಹೇಗೆ ನಡ್ಕೊಂಡು ಹೋದ್ರು ಏನು ಅನ್ನೋದು ತಮಗೆ ತಿಳಿಸ್ತಾರೆ. ಇವತ್ತಿನ ಈ ಸಭೆಗೆ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಬಾಬು ಪತ್ತಾರವರೇ, ನಮ್ಮ ಸಹಕಾರ್ಯದರ್ಶಿಗಳಾದಂಥ ಎಂ ಎನ್ ಚಂದ್ರಶೇಖರ್ ಅವರೇ ಮತ್ತು ಹಿರಿಯ ಉಪಾಧ್ಯಕ್ಷರಾದಂಥ ಮೈಸೂರಿನ ರೇವಣ್ಣನವರೇ ಹಾಗೂ ನಾಗರಾಜಾಚಾರ್ಯರ ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಕಾರ್ಯಾಧ್ಯಕ್ಷರ ಮಹಿಳಾ ಕಾರ್ಯಾಧ್ಯಕ್ಷರಾದಂಥ ಕೃಷ್ಣವೇಣಿ ಮೇಡಮ್ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹಿಳಾ ವಿಭಾಗದ ಪದಾಧಿಕಾರಿಗಳೇ, ಈ ಒಂದು ಸಭೆ ಬಹಳ ಹಿಂದೆಯೇ ನಡಿಬೇಕಾಗಿತ್ತು. ನಮ್ಮ ಚುನಾವಣೆ ನಡೆದು ಒಂದು ಹದಿನೈದು ದಿವಸಗಳೊಳಗಾಗಿ ಮಹಿಳಾ ಮಂಡಳಿನ ನಾವು ಆಯೋಜನೆ ಮಾಡಿ ಮಹಿಳಾ ವಿಭಾಗಕ್ಕೆ ಆ ಒಂದು ಸರ್ಟಿಫಿಕೇಟ್ಗಳು ಕೂಡ ಕೊಟ್ಟು ಅದನ್ನೆಲ್ಲ ನಾವು ನಿಯೋಜನೆ ಮಾಡಬೇಕಾಗಿತ್ತು. ಕೆಲವಾರು ತೊಡಕುಗಳಿಂದ, ಒಂದು ತಾಂತ್ರಿಕ ತೊಡಕುಗಳಿಂದಾಗಿ ಅದು ಸ್ವಲ್ಪ ಲೇಟ್ ಆಯಿತು. ನಮ್ಮಲ್ಲಿ ಕಂಪ್ಯೂಟರ್ ಏನೋ ಸ್ವಲ್ಪ ರಿಪೇರಿ ಇತ್ತು, ಅದನ್ನು ಟೈಪ್ ಮಾಡೋಕ್ಕಾಗ್ದಿರ ಲೇಟ್ ಆಯಿತು. ಮತ್ತು ಈಗ ನಾವು ನಮ್ಮ ಸಮಾಜದಿಂದ ಇದು ನೀವುಗಳೆಲ್ಲರೂ ಬಂದಿರತಕ್ಕಂಥದ್ದು ಕೇವಲ ಬೆಂಗಳೂರು ಅಂತ ಯಾರೂ ಭಾವಿಸ್ಬೇಡಿ. ನೀವುಗಳು ಕರ್ನಾಟಕ ರಾಜ್ಯದ ಮಹಿಳಾ ವಿಭಾಗದವರು, ಬೆಂಗಳೂರಿನ ಒಂದೇ ವಿಭಾಗದವರಲ್ಲ, ಇಡೀ ಕರ್ನಾಟಕಕ್ಕೆ ನಮ್ಮ ಏನು ಸಮಾಜ ಇದೆ ಅದರಲ್ಲಿ ನೀವು ಮಹಿಳಾ ವಿಭಾಗ ಕರ್ನಾಟಕಕ್ಕೆ ಮಹಿಳಾ ವಿಭಾಗ ಆಗಿರೋದು. ಇದರಲ್ಲಿ ನಾವು ಶೋಭಾ ಮೇಡಮ್ ಅವ್ರಿಗೆ ನಾವು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿ ಈಗಾಗಲೇ ಎರಡು ತಿಂಗಳಾಯಿತು, ಘೋಷಣಾ ಪತ್ರ ಕೂಡ ನಾವು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಗೀತಾ ಮೇಡಮ್ ಅವರು ಗೌರವಾಧ್ಯಕ್ಷರು, ಕೃಷ್ಣವೇಣಿ ಮೇಡಮ್ ಅವರು ಕಾರ್ಯಾಧ್ಯಕ್ಷರು, ಜಯಂತಿ ಉಪಾಧ್ಯಕ್ಷರು, ಗಾಯತ್ರಿ ಆನಂದ್ ಪತ್ತಾರ್ ಉಪಾಧ್ಯಕ್ಷರು ಬಂದಿದ್ದಾರೆ ಅವರು. ನಳಿನ ನಂದಗೋಪಾಲ್ ಉಪಾಧ್ಯಕ್ಷರು ಬಂದಿದ್ದಾರೆ. ಕವಿತಾ ಸ್ವಾಮಿ ಅವರು ಕೂಡ ಉಪಾಧ್ಯಕ್ಷರು ಮಾಡ್ಕೊಳ್ಳಿ ಜಸ್ಟ್. ಶ್ರೀಮತಿ ಸವಿತಾ ಶಾಸ್ತ್ರಿ ಅವರು, ಇವರು ನಮ್ಮ ಮೈಸೂರಿನ ನಿರ್ದೇಶಕರು ಕೂಡ ಹೌದು, ಇವರು ಉಪಾಧ್ಯಕ್ಷರು. ಶ್ರೀಮತಿ ಸುಬ್ಲಕ್ಷ್ಮಮ್ಮನವರು ಅವರು ಉಪಾಧ್ಯಕ್ಷರು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಿರ್ದೇಶಕರವರು. ಕಾತ್ಯಾಯಿನಿ ರವೀಂದ್ರ ಅವರು ಉಪಾಧ್ಯಕ್ಷರು. ಮತ್ತೆ ಶೋಭಾ ನಟರಾಜ್ ಅವರು, ಈಗ ಶೋಭಾ ನಟರಾಜ್ ಅವರು ಪ್ರಧಾನ ಕಾರ್ಯದರ್ಶಿಗಳು. ಈ ಎಲ್ಲರಿಗಿಂತ ಹೆಚ್ಚಿನ ಕಾರ್ಯವೈಖರಿ ತಮ್ಮದಾಗಿರ್ತದೆ, ಅದರಿಂದ ತಾವು ಬಹಳ ಆಕ್ಟಿವ್ ಆಗಿರಬೇಕು ಅಂತ ನಮ್ಮಲ್ಲಿ ಕೇಳ್ಕೊಳ್ತೇವೆ. ಕುಸುಮಾ ನಾರಾಯಣಾಚಾರ್, ಶ್ರೀಮತಿ ಪಲ್ಲವಿ ಸಹ ಕಾರ್ಯದರ್ಶಿಗಳು, ಶ್ರೀಮತಿ ಗೀತಾ ವಕೀಲರ ಕಾನೂನು ಸಲಹೆಗಾರರು. ಇವರು ನಮ್ಮ ವಕೀಲರದ್ದೇ ಒಂದು ಸಲಹಾ ಸಮಿತಿ ಮಾಡಿದ್ದೀವಿ. ಆ ಸಮಿತಿನಲ್ಲೂ ಕೂಡ ಅವರು ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾರೆ. ಮೋಸ್ಟ್ಲಿ ಅವರೇ ಅದನ್ನು ಕಾರ್ಯದರ್ಶಿ ಕೂಡ ಆಗಬಹುದು.
ಕೊಂಡಿದ್ದಾರೆ. ಇದರಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಒಂದು ಘಟಕಗಳು ಉದ್ಘಾಟನೆ ಆಗೋದಲ್ಲ, ಉದ್ಘಾಟನೆ ಆಗಿ ವಂದನಾರ್ಪಣೆ ಮಾ ಕೊನೆಗೊಳ್ಳೋದು ಬೇಡ. ಪ್ರತಿಯೊಂದು ಘಟಕಗಳಲ್ಲಿ ಕೂಡ ಅವ್ರದ್ದೇ ಆದಂಥ ಛಾಪನ್ನು ಮೂಡಿಸಬೇಕು. ಇವತ್ತು ಇಡೀ ರಾಜ್ಯಾದ್ಯಂತ ಮಹಿಳಾ ಸಂಘಟನೆಗಳು ನಮ್ಮ ವಿಶ್ವಕರ್ಮ ಸಮಾಜದ ವತಿಯಿಂದ ಎಲ್ಲ ಭಾಗಗಳಲ್ಲೂ ಕೂಡ ಆ ವಿಂಗ್ಗಳನ್ನು ಸ್ಥಾಪನೆ ಮಾಡಬೇಕು. ಇಡೀ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದಲ್ಲಿ ಯಾವುದು ಪ್ರತಿಯೊಂದು ತಾಲೂಕು, ಇವತ್ತೇನು ನೂರ ಎಪ್ಪತ್ತೈದು ತಾಲೂಕಿದೆ, ನೂರ ಎಪ್ಪತ್ತೈದು ತಾಲೂಕುಗಳಲ್ಲಿ ನಮ್ಮ ಸಮಾಜದ ಮಹಿಳಾ ಘಟಕ ಇರಬೇಕು. ಮತ್ತು ಜಿಲ್ಲಾಧ್ಯಕ್ಷರುಗಳು ಮತ್ತು ತಾಲೂಕು ಅಧ್ಯಕ್ಷರುಗಳು ಪ್ರತಿಯೊಂದು ವಿಭಾಗ ಯಾವುದೇ ಒಂದು ಊರಿಗೆ ಹೋದ್ರೂ ಅವ್ರು ಬೇರೆ ಯಾವುದೇ ಸಂಸ್ಥೆಗಳಲ್ಲಿ ಅಧ್ಯಕ್ಷರಾಗಿರಲಿ ಅದು ಬೇಡ, ಅದು ಅವರವರು ವೈಯಕ್ತಿಕವಾಗಿ ಮಾಡ್ಕೊಂಡಿರ್ತಾರೆ. ಅದ್ರ ಬಗ್ಗೆ ನಾವು ಅದನ್ನು ಚರ್ಚೆ ಮಾಡೋದು ಬೇಡ, ಅವ್ರಿಗೆ ನಾವು ಡಿಸ್ಟರ್ಬ್ ಮಾಡೋದು ಬೇಡ. ನಮ್ಮ ಸಮಾಜದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ತಾಲೂಕು ಮಹಿಳಾ ಘಟಕ ಅಲ್ಲಿರಬೇಕು ಮತ್ತು ಜಿಲ್ಲಾ ಘಟಕ ಅಲ್ಲಿರಬೇಕು. ಪ್ರತಿಯೊಂದು ಮೂವತ್ತೊಂದು ಜಿಲ್ಲೆಗಳಲ್ಲಿ ನೂರ ಎಪ್ಪತ್ತೈದು ತಾಲೂಕುಗಳಲ್ಲಿ ನಮ್ಮ ಮಹಿಳಾ ಘಟಕನ ಈಗ ಶೋಭಾ ಮೇಡಮ್ನವರು ಮತ್ತು ಅವರ ತಂಡದ ಎಲ್ಲ ನಿರ್ದೇಶಕರನ್ನು ಕೇಳ್ಕೊಳ್ಳೋದಿಷ್ಟೇ, ಅವರು ಒಂದು ಸಂಘಟನೆಗೆ ಒಂದು ಸಂಚಾರವನ್ನು ಮಾಡಿ ಪ್ರತಿಯೊಂದನ್ನೂ ಕೂಡ ಆ ಘಟಕಗಳನ್ನು ಸ್ಥಾಪಿಸಿ ಅಲ್ಲಿ ನಮ್ಮದೇ ಆದಂಥ ಸಮಾಜದ ಹೆಸರನ್ನ ಬೇರೂರಿ ಬರಬೇಕು. ನಂತರ ಈಗ ತಾನೇ ನಮ್ಮ ಕೋರ್ ಕಮಿಟಿಲಿ ಚರ್ಚೆಗಳಾಗಿದೆ. ಅವರು ಶ್ರೀನಿವಾಸಾಚಾರ್ಯ ಅವರು ಅಧ್ಯಕ್ಷರು ಮೊದಲು ಮಾತಾಡಿದರೆ, ಈಗ ಫಸ್ಟ್ ನೀವು ಮೆಂಬರ್ಶಿಪ್ ಮಾಡಿ, ಯಾಕೆ ನಾವು ಯಾವ್ದಾರ ಒಂದು ಸರ್ಕಾರಕ್ಕೆ ಹೋದಾಗ ಕೇವಲ ಹನ್ನೊಂದು ಸಾವಿರ ಇಟ್ಕೊಂಡು ಹೋದ್ರೆ ನಾವು ಯಾವ ರೀತಿ ನಾವು ನಾವು ಒಂದು ಸವಲತ್ತುಗಳನ್ನ ಕೇಳೋದಕ್ಕೆ ತುಂಬ ಮುಜುಗರ ಆಗುತ್ತೆ. ಪ್ರತಿಯೊಂದು ಕೂಡ ತಾಲೂಕಿನಲ್ಲೂ ಕೂಡ ಮಿನಿಮಮ್ ಒಂದು ಐದೈದು ಸಾವಿರ ಮೆಂಬರ್ಶಿಪ್ ಇದ್ರೆ ಅದು ಒಳ್ಳೇದು. ಈಗ ನಮಗೆ ಅವ್ರು ಕೊಟ್ಟಿರೋ ಟಾರ್ಗೆಟು ಇಡೀ ರಾಜ್ಯದಲ್ಲಿ ಐವತ್ತು ಸಾವಿರ ಮೆಂಬರ್ಶಿಪ್ ಕೊಟ್ಟಿದ್ದಾರೆ. ಒಂದು ಡಿಸ್ಟಿಕ್ನಲ್ಲಿ ಮಿನಿಮಮ್ ಅಂದ್ರೂ ನಾವು ಕಮ್ಮಿ ಅಂದ್ರೂ ಎರಡು ಸಾವಿರ.
ವೇದಿಕೆಯ ಮೇಲೆ ಆಸೀನರಾಗಿದ್ದ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಮಹಿಳಾ ಪದಾಧಿಕಾರಿಗಳೇ, ಈಗ ಬಹಳ ವರ್ಷಗಳ ಹಿಂದೆ ಮರಿಬಸವಾಚಾರ್ ತಂಡ ಮತ್ತು ಮೇಡಮ್ ಅವರು ಇಲ್ಲೇ ಕೂತಿದ್ದಾರೆ, ಕಾತ್ಯಾಯಿನಿ ಮೇಡಮ್ ಅವರು, ಇವರೆಲ್ಲರೂ ಕೂಡ ಎಲ್ಲ ತಾಲೂಕಲ್ಲೂ ಸುತ್ತಿ ಕೆ ಆರ್ ನಗರಕ್ಕೂ ಕೂಡ ಅವ್ರು ಬಂದಿದ್ದರು. ನಮ್ಮ ಮನೆಯಲ್ಲಿ ಎರಡು ದಿವಸ ಇದ್ದರು. ಇಡೀ ತಾಲೂಕಲ್ಲಿ ಅವತ್ತೇ ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಅಲ್ಲೆಲ್ಲ ದೇಣಿಗೆ ಮಾಡಿಸ್ಕೊಟ್ಟೆ ಅವ್ರಿಗೆ. ಬಹಳ ಬೃಹತ್ಕಾರವಾಗಿ ಮೈಸೂರಲ್ಲಿ ಅಲ್ಲ ಬೆಂಗಳೂರಿನಲ್ಲಿ ಮಹಿಳಾ ಸಮಾವೇಶ ನಡೀತು. ಈಗ ನಮ್ಮ ಉಮೇಶ್ ಅವರು ಹೇಳ್ದಂಗೆ ಸಂಘಟನೆ ಮತ್ತು ಮೆಂಬರ್ಶಿಪ್ ಎಲ್ಲಿ ಮಾಡಿಸ್ತೀವಿ ಜಾಸ್ತಿ, ಆಗ ಇಂಥ ಸ ಒಂದು ಸಭೆ ಸಮಾರಂಭಗಳು ನಾನು ಒಬ್ಬ ಮೆಂಬರ್ ಅಪ್ಪ ಅಂತ ಬರೋದಕ್ಕೆ ಒಂದು ಅವಕಾಶ ಆಗ್ತದೆ. ಅದರಿಂದ ಬರೀ ತಾಲೂಕಲ್ಲೂ ಕೂಡ ಮೆಂಬರ್ಶಿಪ್ನ ಮೊದಲು ಮಾಡಿಸ್ಬೇಕು ನಾವು, ಮತ್ತು ಸಂಘಟನೆಯೂ ಕೂಡ ಇರಬೇಕು. ಸಂಘಟನೆ ಮೆಂಬರ್ಶಿಪ್ ಮಾಡಿದಾಗ ಜನ ಸೇರೋದಕ್ಕೂ ಒಂದು ಅವಕಾಶ ಆಗ್ತದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಶೋಭಾ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಮಹಿಳಾ ಸಮಾವೇಶ ಕೂಡ ಅದ್ದೂರಿ ನಡೀಲಿ, ನಾವು ಎಲ್ಲ ಕೂಡ ರೀತಿಯ ಸಹಾಯವನ್ನು ಕೂಡ ಅವ್ರು ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ನಾ ಈ ದಿನ ಎಲ್ಲರೂ ಹೇಳ್ತಾ ಇದ್ರು, ಶ್ರೀಮತಿ ಮಂಜಮ್ಮನವರು ನಿಜವಾಗಿ ಹೇಳಬೇಕು ಅಂತಂದರೆ ಕರ್ನಾಟಕ ಸಮಾಜವನ್ನು ಇಡೀ ಕರ್ನಾಟಕಕ್ಕೆ ಕೊಂಡೊಯ್ದು ಪ್ರತಿಯೊಬ್ಬರಿಗೂ ಕರ್ನಾಟಕದಲ್ಲಿ ವಿಶ್ವಕರ್ಮ ಸಮಾಜ ಇದೆ ರಾಜ್ಯ ಮಟ್ಟದಲ್ಲಿ ಅನ್ನೋದನ್ನು ತೋರಿಸ್ಕೊಟ್ಟವರೇ ಮಂಜ ಮಂಜಮ್ಮನವರು. ಅವರ ಅವರು ಪ್ರತಿಯೊಂದು ಊರು ಊರು ಸುತ್ತಿ ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥ ನಾಗರತ್ನ ಅವರಿದ್ದಾರೆ, ಕಾತ್ಯಾಯಿನಿಯವರಿದ್ದಾರೆ.
ನಮ್ಮ ರಾಜ್ಯಾಧ್ಯಕ್ಷರು ವಿಸ್ತೃತವಾಗಿ ಮಹಿಳಾ ಘಟಕ ಯಾವ ರೀತಿ ಮುಂದೆ ನಡ್ಕೊಂಡು ಹೋಗಬೇಕು ಅಂತ ಅವರು ಹೇಳಿದ್ದಾರೆ. ಮತ್ತು ನಮ್ಮ ಸಂಘಟನಾ ರಾಜ್ಯಾಧ್ಯಕ್ಷರಂತ ಬಾಬು ಪತ್ತಾರು ವಿಸ್ತೃತವಾಗಿ ಹೇಳಿದ್ದಾರೆ. ಅವ್ರು ಹೇಳಿದ ಪಾಯಿಂಟ್ ಎಷ್ಟು ಜನ ನೀವು ಜ್ಞಾಪಕ ಇಟ್ಕೊಂಡಿದ್ದೀರೋ ಗೊತ್ತಿಲ್ಲ ನನಗೆ. ಅವರು ಒಂದಕ್ಕಲ್ಲ ನೂರು ಪಾಯಿಂಟ್ ಹೇಳ್ಬಿಟ್ಟಿದ್ದಾರೆ. ಮುಖ್ಯಾಂಶಗಳನ್ನ ಎಷ್ಟೆಷ್ಟು ನೀವು ಏನೇನು ಯಾವ್ಯಾವ್ದು ಇಂಪಾರ್ಟೆಂಟ್ ತಗೊಂಡಿದ್ದೀರೋ ಅಂತ ಗೊತ್ತಿಲ್ಲ. ನಮ್ಮ ರಾಜ್ಯಾಧ್ಯಕ್ಷರು ಅಷ್ಟೇ ಮುಖ್ಯವಾದ ಪಾಯಿಂಟ್ ಒಂದು ಹೇಳಿದ್ದಾರೆ. ನಿಮ್ಮ ಕಡೆಯಿಂದ ನಮಗೆ ಫಸ್ಟ್ ನಿರೀಕ್ಷೆ ಇರೋದು ಮೆಂಬರ್ಶಿಪ್ ನಿರೀಕ್ಷೆ ಇದೆ. ದಯಮಾಡಿ ಮಹಿಳಾ ಅಧ್ಯಕ್ಷರ ಶೋಭಾ ಅವರಿಗೆ ಬಹಳ ದೊಡ್ಡ ಜವಾಬ್ದಾರಿ ಅವ್ರ ಹೆಗಲ ಮೇಲೆ ತಗೊಂಡಿದ್ದಾರೆ. ಆ ಜವಾಬ್ದಾರಿಯನ್ನ ನಿಭಾಯಿಸಬೇಕಾದ್ರೆ ಅವರು ಕಂಪ್ಲೀಟು ತನು ಮನ ಧನವನ್ನ ಸಮಾಜಕ್ಕೆ ಅರ್ಪಣೆ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಕ್ಕೆ ಹೊರಟಿದ್ದಾರೆ. ಎರ್ ಅಲ್ಲ ಮೂರು ಹೇಳ್ತಾ ಇದ್ದೀನಿ ನಾನು, ಯಾಕೆಂದ್ರೆ ಯಾವ್ದಾದ್ರು ಒಂದು ಬಿಟ್ರು ಸಂಘಟನೆ ಗಟ್ಟಿ ಆಗಲ್ಲ, ಮೂರು ಇರಬೇಕು. ಸೊ ಅವರು ಏನು ಇವತ್ತು ಒಂದು ನಿರ್ದೃಢವಾದ ನಿರ್ಧಾರವಾದ ನಿರ್ಧಾರ ತಗೊಂಡು ಮುಂದೆ ಹೊರಟಿದ್ದಾರೆ. ಅವ್ರ ಸೈನ್ಯ ಬಹಳ ಚೆನ್ನಾಗಿ ಸೈನ್ಯ ಕಟ್ಕೊಂಡಿದ್ದಾರೆ. ಆ ಸೊ ಆ ಸೈನ್ಯಕ್ಕೆ ನಾವು ಏನು ಪೇರೆಂಟ್ ಬಾಡಿ ಇದೆ, ನಾವೆಲ್ಲ ಸಹಕಾರ ಇದೆ ಸದಾ. ನಾವು ಏನೇ ಕಾರ್ಯಕ್ರಮ ಆಗಲಿ ಇನ್ನೊಂದಾಗಲಿ ಅವ್ರಿಗೆ ನಾವು ಸದಾ ಹಿಂದೆ ಬೆನ್ನೆಲುಬಾಗಿ ನಿಂತು ಪ್ರೋತ್ಸಾಹ ಕೊಡ್ತೀವಿ, ಸದಾ ನಾವು ಇದೀವಿ ಅಂತ ಹೇಳ್ತಾ ಇದ್ದೀವಿ. ಆದರೆ.
ನಮೋ ವಿಶ್ವಕರ್ಮಣೆ. ಇಂದು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಶೇಷಾದ್ರಿಪುರಂ ಬೆಂಗಳೂರು ಮಹಿಳಾ ವಿಭಾಗದ ಸಾಂಕೇತಿಕವಾಗಿ ಪ್ರಾರಂಭವಾಯಿತು. ಈ ಕಮಿಟಿಯ ಸದಸ್ಯರೆಲ್ಲರೂ ಭಾಗವಹಿಸಿದ್ದರು. ನಮ್ಮ ಮಹಿಳಾ ವಿಭಾಗದಲ್ಲಿ ಮುಂದಿನ ಯೋಜನೆ ಅಂದರೆ ಸಂಘಟನೆ, ಮಹಿಳಾ ಸಂಘಟನೆ ಮಾಡೋದು. ಹೋಬಳಿ ಮತ್ತು ತಾಲೂಕಿನಲ್ಲಿ ಸಂಘಟನೆಗೆ ಹೋಗಿ ಸಂಘಟಿತರಾಗಬೇಕು ಅಂತ ನಮ್ಮ ಮಹಿಳಾ ವಿಭಾಗದಲ್ಲಿ ಅಂದ್ಕೊಂಡಿದ್ವಿ. ಮಹಿಳಾ ಅಭಿವೃದ್ಧಿಗೆ ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಬೇಕು, ಸೊ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಲಾಗತ್ತೆ. ನಮ್ಮ ಹಿರಿಯ ಸಮಾಜದ ಮುಖಂಡರು ಮತ್ತು ಈಗಿನ ಕಮಿಟಿಯ ಸದಸ್ಯರು ಕೂಡ ಎಲ್ಲರೂ ಸೇರಿ ತೀರ್ಮಾನವನ್ನು ತಗೊಳ್ತೇವೆ. ಮೈ ಇಡೀ ವಿಶ್ವಕರ್ಮ ಮಹಿಳಾ ವಿಭಾಗದಲ್ಲಿ ಮತ್ತು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದಲ್ಲಿ ಎಲ್ಲ ಸದಸ್ಯತ್ವವನ್ನು ನೋಂದಾಯಿಸಬೇಕೆಂದು ನಾವು ಮಹಿಳಾ ಸದಸ್ಯತ್ವ ಅಭಿಯಾನವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ನಾವೆಲ್ಲರೂ ಕಮಿಟಿಯಿಂದ ಎಲ್ಲರೂ ಹೋಬಳಿ ಮತ್ತು ತಾಲೂಕುಗಳಲ್ಲಿ ಸದಸ್ಯರ ಅಭಿಮ ಅಭಿಯಾನ ಮತ್ತು ಸಂಘಟಿತರಾಗಬೇಕೆಂದು ಕಳಕಳಿಯ ಮನವಿ. ಈ ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡರಾದಂಥ ಶ್ರೀಮತಿ ನಾಗರತ್ನಮ್ಮ, ಶ್ರೀಮತಿ ಕ ಗಾಯತ್ರಮ್ಮ, ಶ್ರೀಮತಿ ಕಾತ್ಯಾಯಿನಿ ರವೀಂದ್ರ, ಶ್ರೀಮತಿ ಕೃಷ್ಣವೇಣಿಯವರು ಕಾರ್ಯಾಧ್ಯಕ್ಷರಾದಂಥ ಅವರು ಕೂಡ ಭಾಗವಹಿಸಿದ್ದಾರೆ. ಮತ್ತು ನಮ್ಮ ಸಮಾಜದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅಂಬಾಮಣಿಯವರು, ಕುಸುಮ ನಾರಾಯಣಾಚಾರ್ ಅವರು ಕೂಡ ಎಲ್ಲರೂ ಕೂಡ ಭಾಗವಹಿಸಿದ್ದೇವೆ. ನಾನು ಕಳೆದ ಹತ್ತು ವರ್ಷಗಳಲ್ಲಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೇನೆ. ಬಟ್ ನಮ್ಮಲ್ಲಿ ಎಲ್ಲ ಸಂಘ ಸಂಸ್ಥೆಗಳವರು ಒಕ್ಕೂರ್ಲಿಂದ ಹೇಳೋದು ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂಥೇಳಿ. ಅಟ್ಲೀಸ್ಟ್ ನಮ್ಮ ಮಹಿಳೆಯರಾದರೂ ಎಲ್ಲ ಸಂಘಟಿತರಾಗಬೇಕು, ಮಹಿಳೆಯರೆಲ್ಲ ಒಗ್ಗಟ್ಟಾಗಿ ಅಂತ ನಾನು ಮನವಿ ಮಾಡ್ತೇನೆ.
ಈ ದಿನ ಪದವಿಗಳನ್ನು ಹೊಂದಿದ ಎಲ್ಲ ನಮ್ಮ ವಿಶ್ವಕರ್ಮ ರಾಜ್ಯ ಸಮಾಜದ ಎಲ್ಲ ಸದಸ್ಯರಿಗೂ ಮೊದಲನೇದಾಗಿ ನನ್ನ ಅಭಿನಂದನೆಗಳು. ನಮ್ಮ ಈ ಮ ವಿಶ್ವಕರ್ಮ ರಾಜ್ಯ ಮಹಿಳಾ ವಿಭಾಗದ ಮುಖ್ಯ ಉದ್ದೇಶ ಏನು ಅಂತಂದರೆ, ನಮ್ಮ ಸಮಾಜದಲ್ಲಿ ಇರತಕ್ಕಂಥ ಕುಂದುಕೊರತೆಗಳನ್ನು ನಿವಾರಿಸೋದು ಮುಖ್ಯವಾಗಿ. ಆಮೇಲೆ ನಮ್ಮಲ್ಲಿ ಏನೇನು ಒಂದು ಅವೇರ್ನೆಸ್, ಸಮಾಜದಲ್ಲಿ ಅವಿ ಅವೇರ್ನೆಸ್ ತಂದು ಇಡೀ ಕರ್ನಾಟಕ ರಾಜ್ಯದಲ್ಲೇ ನಮ್ಮ ಮು ನಮ್ಮ ಕರ ವಿಶ್ವಕರ್ಮ ಮಹಿಳಾ ಸಮಾಜ ಒಂದು ಉನ್ನತ ಮಟ್ಟದಲ್ಲಿ ತರೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ನಾವೆಲ್ಲ ಎಲ್ಲರೂ ಸೇರಿ ಎಲ್ಲರ ಸಹಕಾರದಿಂದ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ಒಂದು ಶಪಥ ಮಾಡ್ಕೊಂಡಿದ್ದೀವಿ. ಅದರಂತೆ ಒಂದು ಕಾರ್ಯಕ್ರಮಗಳು ಹಾಕ್ಕೊಂಡು ಮುಂದೆ ನಾವು ಕೆಲಸಗಳನ್ನು ಮಾಡ್ತೀವಿ.
ವಂದೇ ಶ್ರೀ ವಿಶ್ವಕರ್ಮಾಣಂ ವಾಂಛಿತಾರ್ಥ ಪ್ರದಾಯಕಂ ಯಸ್ಯ ಸ್ಮರಣ ಮಾತ್ರೇಣ ವಿಘ್ನಾದೂರ ಭವಂತಿ ಎನ್ನುತ್ತಾ ಶ್ರೀಮತಿ ಶೋಭಾ ಮೇಡಮ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ನಾವೆಲ್ಲರೂ ಸಹ ಮಹಿಳೆಯರು ಇಲ್ಲಿ ಸೇರಿದ್ದೇವೆ. ಅವರಿಗೆ ಕೋಮಲ ಅಭಿನಂದನೆಗಳು. ಅವರು ಈಗ ವಿಶ್ವಕರ್ಮ ಜನಾಂಗದ ಮಹಿಳಾ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ. ಹತ್ತು ವರ್ಷದಿಂದ ಈ ಮಹಿಳಾ ಅಧ್ಯಕ್ಷೆಯಾಗಿ ಅವರು ನೆರವೇರ್ಕೊಂಡು ಬಂದಿರ್ತಾರೆ. ಮತ್ತು ಹಾಗೂ ಈಗ ಹೊಸದಾಗಿ ಶೋಭಾ ಮೇಡಮ್ನವ್ರನ್ನ ಅಧ್ಯಕ್ಷೆಯನ್ನಾಗಿ ಮಾಡು ಮಾಡಿದ್ದಾರೆ. ಎಲ್ಲರಿಗೂ ಸಹ ಅಭಿನಂದನೆಗಳು. ಹೀಗೆ ನಮ್ಮ ವಿಶ್ವಕರ್ಮ ಮಹಿಳಾ ತಂಡವು ಉನ್ನತ ಮಟ್ಟಕ್ಕೆ ಏರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಕಲಾವಿ ಕಲಾವಿದೆಯಾಗಿ ನಾನು ಶ್ರೀಮತಿ ಕೋಮಲ್ ರಾಜ್ ಕಲಾಸಿಂಧೂರ, ಬೆಂಗಳೂರು.
ಅಂತ ನಾನು ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದ ಮಹಿ ಸಮ್ಮೇಳನ ಮಾಡ್ಕೊಂಡು ಬಂದಿದ್ದೀವಿ. ಸಮಾಜದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಜನಾಂಗದಲ್ಲಿ ಮೂವತ್ತು ಮೂವತ್ತೈದು ವರ್ಷದಿಂದ ಮಹಿಳೆಯರನ್ನು ಬಡಿದೆಬ್ಬಿಸುತ್ತಿರುವಂಥ ನಮ್ಮ ವಿಶ್ವಕರ್ಮ ಸಮಾಜದ ಮಹಿಳೆಯರು ಈಗ ಮತ್ತೆ ಪ್ರಾರಂಭವಾಗಿದೆ. ಪ್ರಾರಂಭ ಅಂದರೆ ಮತ್ತೆ ಶುರುವಾಗಿದೆ. ಈಗ ಮತ್ತೆ ಎಲ್ಲರ ಕಡೆಯೂ ಒಂದು ಪ್ರೋತ್ಸಾಹ ಮತ್ತು ಧನ ಸಹಾಯ ಮತ್ತು ಇದ್ರ ಪ್ರತಿಯೊಂದು ನಮ್ಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಇದು ನಮಗೆ ಮುಂದೆ ಎಲ್ಲ ರಾಜಕೀಯವಾಗಲಿ, ವೈಚಾರಿಕವಾಗಲಿ, ಧಾರ್ಮಿಕವಾಗಲಿ ಎಲ್ಲ ಕಡೆಯಿಂದನೂ ನಮಗೆ ಹೆಲ್ಪ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ, ಅದು ನಮ್ಮ ಜನಾಂಗದವರಿಗೆ ಹೆಲ್ಪ್ ಸಿಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀವಿ.